ಬಂಟ್ವಾಳ ತಾಲೂಕಿನ ವಿಟ್ಲದ ಮುರುವ ಎಂಬಲ್ಲಿ ದಲಿತ ಅಪ್ರಾಪ್ತ ವಿದ್ಯಾರ್ಥಿನಿಗೆ ಲೈಂಗಿಕ ಕಿರುಕುಳ ನೀಡಿ ಜಾತಿ ನಿಂದನೆ ಎಸಗಿರುವ ಆರೋಪಿಯನ್ನ ತಕ್ಷಣ ಬಂಧಿಸಿ ಆರೋಪಿಯ ಹಿಂದೆ ಯಾರೆಲ್ಲ ಇದ್ದಾರೆ ಎಂದು ಸೂಕ್ತ ತನಿಖೆ ನಡೆಸಿ ಆರೋಪಿಯನ್ನ ವಿಚಾರಗೊಳಪಡಿಸಬೇಕು. ಒಟ್ಟು ಘಟನೆ ಸತ್ಯಾಸತ್ಯತೆ ಬಯಲಾಗಬೇಕು. ಇಲ್ಲದಿದ್ದಲ್ಲಿ ಏಪ್ರಿಲ್ ಮೊದಲ ವಾರದಲ್ಲಿ ನ್ಯಾಯಕ್ಕಾಗಿ ಪ್ರತಿಭಟನೆ ನಡೆಸಲಿದ್ದೇವೆ. ದಲಿತ ಹಕ್ಕು ಸಮಿತಿಯ ರಾಜ್ಯ ಸಮಿತಿ ಸದಸ್ಯೆ ಈಶ್ವರಿ ಶಂಕರ್ ಮತ್ತು ಡಿವೈಎಫ್ಐ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯದರ್ಶಿ ಸಂತೋಷ್ ಬಜಾಲ್ ಎಚ್ಚರಿಕೆ ನೀಡಿದ್ದಾರೆ. ಇವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪ್ರಬಲ ರಾಜಕೀಯ ಹಿನ್ನೆಲೆಯುಳ್ಳ ಮಹೇಶ್ ಭಟ್ ಎಂಬಾತ ಲೈಂಗಿಕ ಕಿರುಕುಳ ನೀಡಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿದೆ. ಇದೀಗ ಬಾಲಕಿ ಖಿನ್ನತೆಗೊಳಗಾಗಿದ್ದು ಪೊಲೀಸ್ ಇಲಾಖೆ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ಳಬೇಕು, ಬಾಲಕಿಯನ್ನ ವೈದ್ಯಕೀಯ ತಪಾಸಣೆಗೊಳಪಡಿಸಬೇಕು ಎಂದು ದಲಿತ ಹಕ್ಕು ಸಮಿತಿ ಆಗ್ರಹಿಸುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಸಮಿತಿ ಅಧ್ಯಕ್ಷ ಕೃಷ್ಣಪ್ಪ ಕೊಡಾಜೆ, ಕಾರ್ಯದರ್ಶಿ ಕೃಷ್ಣ ತಣ್ಣೀರುಬಾವಿ, ಮುರುವ ಸಮಿತಿ ಕಾರ್ಯದರ್ಶಿ ಪುಷ್ಪರಾಜ್ ಉಪಸ್ಥಿತರಿದ್ದರು.
ವಿಟ್ಲದ ಮುರುವದಲ್ಲಿ ನಡೆದಿರುವಂತಹ ಅಪ್ರಾಪ್ತ ವಿದ್ಯಾರ್ಥಿ ಬಾಲಕಿ ಆಗಿರುವಂತಹ ಅವರ ಮೇಲೆ ಆಗಿರುವಂತಹ ಲೈಂಗಿಕ ಕಿರುಕುಳದ ಬಗ್ಗೆ ಈಗಾಗಲೇ ನಾವು ವಿಟ್ಲ ಪೊಲೀಸ್ ಅಲ್ಲಿ ಸ್ಟೇಷನ್ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಅನ್ನ ಮಾಡಿದೀವಿ. ಫಸ್ಟಿಗೆ ಅಲ್ಲಿನ ನಾವು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಮೊದಲು ನಮ್ಮ DHS ನ ಜಿಲ್ಲಾ ಕಾರ್ಯದರ್ಶಿ ಕೃಷ್ಣ ತಣ್ಣೀರ್ಬಾವಿ ಅವರು ಮಕ್ಕಳ ಹೆಲ್ಪ್ ಲೈನ್ ಮುಖಾಂತರ ಫೋನಲ್ಲಿ ಅವ್ರು ಎಲ್ಲ ಈ ವಿಚಾರವನ್ನ ಹೇಳಿ ವಿಟ್ಲ ಪೊಲೀಸರಿಗೆ ಕೂಡ ಮೇಲ್ ಸಮಿತಿಯಿಂದ ಒಂದು ಫೋನ್ ಕಾಲ್ ಬಂದು ಅದು ಈ ಕೆಲ ಒಂದು ಘಟನೆಯನ್ನ ತಿಳಿಸಿರ್ತಾರೆ. ಮರು ದಿವಸ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ಆ ಮಗಳ ತಂದೆ ತಾಯಿಯವರ ಸ್ಟೇಷನ್ಗೆ ಬಂದಾಗ ನಾನು ಕೂಡ ಆ ಸಂದರ್ಭ ಅಲ್ಲಿ ಸ್ಟೇಷನ್ಗೆ ಹೋಗಿ ಈ ವಿಚಾರವಾಗಿ ಮಾತಾಡಿದಾಗ ಇವರು ಅಲ್ಲಿ ಪೊಲೀಸ್ ಫಸ್ಟ್ ಅವ್ರಿಗೆ ಯಾವುದೇ ಪ್ರಕರಣ ದಾಖಲಿಸಲಿಕ್ಕೆ ಅಲ್ಲಿಯ ಪೊಲೀಸರು ಮುಂದೆ ಬರ್ಲಿಲ್ಲ. ಇವು ಕರ್ದದ್ದು ಮಾತು ಇಲ್ಲಿ ಕೂಡ ಕೇಸಲ್ಲಿ ಅವರು ಗುಡ್ಡೆಗೆ ಬಾ ಅಂತ ಹೇಳಿ ಕರೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅಲ್ಲಿನ ಎಲ್ಲ ಕಡೆ, ಅಲ್ಲಿಯ ವಿಟ್ಲದ ಮುರುವ ಪ್ರದೇಶದಲ್ಲಿ ಬೇರೆ ಕಡೆ ಎಲ್ಲವೂ ಕೂಡ ಈ ಹುಡುಗಿಯ ಮೇಲೆ ಲೈಂಗಿಕ ಅತ್ಯಾಚಾರ ನಡೆದಿರುವಂತದ್ದು ನಡೆದಿದೆ ಅನ್ನುವಂತಹ ಪ್ರಚಾರಗಳು ನಡೀತಾ ಇದೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟು ಆ ಮಹೇಶ್ ಭಟ್ರು ಏನ್ ಮಾಡಿ ಅವರ ಬೆದರಿಕೆ ಒಡ್ಡಿ ಬೇರೆ ತರದ ಒಂದು ಇದು ಅಬರ್ಷನ್ ಮಾಡಿಸುವಂತಹ ಕೆಲಸಗಳು ನಡೆದಿವೆ ಅಂತ ಹೇಳಿ ಅಲ್ಲಿಯ ಆ ಊಹಾಪೋಹಗಳು ಇವಾಗ್ಲೂ ಕೂಡ ನಡೀತಿದೆ. ಆದ್ರೆ ನಾವ್ ಹೇಳುವಂತದ್ದು, ಈಗ ಪೊಲೀಸರು ಅಲ್ಲಿ SI ಕೂಡ ಏನ್ ಮಾಡಿದಾರೆ ಅಂತ ಹೇಳಿ ಫಸ್ಟ್ಗೆ ಬೇಡ, FIR ಮಾಡೋದು ಬೇಡ ಅಂತ ಹೇಳಿದ್ರು. ನಾವೇನ್ ಮಾಡಿದ್ವಿ, FIR ಮಾಡ್ಲೇಬೇಕು. ಯಾಕಂತ ಹೇಳಿದ್ರೆ ಅತ್ಯಾಚಾರ ನಡೆದೇ ಇದೆ ಅಂತ ಹೇಳಿ ನಾವು ಹೇಳಿಕೆ ಬರುವುದಿಲ್ಲ, ಅದು ತನಿಖೆಯಲ್ಲಿ ಗೊತ್ತಾಗ್ಬೇಕು. ಮತ್ತೆ ಆ ಒಂದು ಹುಡುಗಿಯ ವೈದ್ಯಕೀಯ ತಪಾಸಣೆ ಕೂಡ ನಡೀಬೇಕು ಅಂತ ಹೇಳುವಂತದನ್ನು ನಾವಲ್ಲಿ.